ಎಚ್ಚರ ಎಚ್ಚರ ಎಚ್ಚರ. ಸಾಮಾಜಿಕ ಜಾಲತಾಣ ಇವತ್ತು ಖಾಲಿ ಸಾಮಾಜಿಕ ಜಾಲತಾಣವಾಗಿ ಉಳಿದಿಲ್ಲ, ಮೋಸದ ಮಾಯಾ ಜಾಲತಾಣವಾಗಿ ಬದಲಾಗ್ಬಿಟ್ಟಿದೆ. ಈ ಹನಿ*ಟ್ರ್ಯಾಪ್ ಅನ್ನುವಂತಹದ್ದು ಸಿಕ್ಕಾಪಟ್ಟೆ ಕಾಮನ್ ಆಗಿ ಹತ್ತು ಜನರಲ್ಲಿ ಒಬ್ರಿಗೆ ಇಬ್ಬರಿಗೆ ನಡೀತಾ ಇದೆ. ಹಾಗೂ ಇನ್ನು ಕೆಲವೇ ದಿನಗಳಲ್ಲಿ ಹತ್ತು ಜನರಲ್ಲಿ ಐದು ಜನಕ್ಕೆ ನಡೆಯುವಂತ ಸಾಧ್ಯತೆ ಕೂಡ ಹೆಚ್ಚುವಂತಹ ಪರಿಸ್ಥಿತಿ ಇವತ್ತಿದೆ. ಏನಿದು ಹನಿ*ಟ್ರ್ಯಾಪ್? ಹನಿ*ಟ್ರ್ಯಾಪ್ ಅಂತ ಹೇಳಿದ್ರೆ ಹೆಣ್ಣು ಅಥವಾ ಗಂಡು, ಹೆಣ್ಣಾದ್ರೆ ಗಂಡನ್ನ, ಗಂಡಾದ್ರೆ ಹೆಣ್ಣನ್ನ ಸಾಮಾಜಿಕ ಜಾಲತಾಣದಲ್ಲಿ ತನ್ನ ಪ್ರೀತಿಯ ಬಲೆಗೆ, ತನ್ನ ಮೋಹದ ಬಲೆಗೆ ಬೀಳಿಸ್ಕೊಳ್ಳುವಂಥದ್ದು. ಬೀಳಿಸ್ಕೊಂಡು ಮೆಲ್ಲ ಅವರೊಟ್ಟಿಗೆ ಕ್ಲೋಸ್ ಆಗಿ ಅವ್ರ ಹತ್ರ ಒಂದು ಫ್ರೆಂಡ್ಶಿಪ್ ಮಾಡಿ ಹಣವನ್ನ ದೋಚುವಂತಹ ಒಂದು ಪ್ಲಾನ್ ಮಾಡ್ತಾರೆ ಇವರು. ಪ್ಲಾನ್ ಮಾಡಿ ಹಣ ಎಲ್ಲ ದೋಚ್ಕೊಳ್ತಾರೆ. ಕೆಲವೊಮ್ಮೆ ಎಷ್ಟೋ ಜನ ಪ್ರಾಣಗಳನ್ನು ಕಳ್ಕೊಂಡಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಬ್ಲ್ಯಾಕ್ ಮೇಲ್ ದಂಧೆ ಆಗಿ ಇದು ಪರಿವರ್ತನೆ ಆಗತ್ತೆ. ಏನ್ ಮಾಡ್ತಾರೆ ಇವರು? ಅವರ ಪರ್ಸನಲ್ ಮೆಸೇಜಸ್ ಅನ್ನ, ಅವರ ಪರ್ಸನಲ್ ವಿಡಿಯೋಸ್ ಅನ್ನ ರೆಕಾರ್ಡ್ ಮಾಡಿ ಇಟ್ಕೊಳ್ಳುವಂಥದ್ದು. ಆನಂತರ ಇದನ್ನು ನಾವು ಯೂಟ್ಯೂಬ್ ಅಲ್ಲಿ ರಿಲೀಸ್ ಮಾಡ್ತೇವೆ, ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿ ಬಿಡ್ತೇವೆ ಅಂತ ಹೆದರಿಸಿ ಪ್ರತಿ ದಿನ, ಪ್ರತಿ ತಿಂಗಳು ಅಥವಾ ಅವ್ರ ಸಂಬಳ ಬರೋ ಟೈಮ್ಗೋ ಹೇಗೋ ಅವ್ರ ಹತ್ರ ಇರೋ ಚಿನ್ನ, ಅವ್ರ ಹತ್ರ ಇರೋ ಹಣ, ಆಸ್ತಿ ಎಲ್ಲವನ್ನ ಕಬಳಿಸುವಂತಹ ಒಂದು ಪ್ರಯತ್ನ ಮಾಡ್ತಾರೆ. ಈ ಟಾರ್ಚರ್ ಅನ್ನ ತಡ್ಕೊಳ್ದೆ ಕೆಲವರು ಆತ್ಮಹತ್ಯೆಗಳನ್ನ ಕೂಡ ಮಾಡ್ಕೊಳ್ಬಿಡ್ತಾರೆ. ಇದೇ ರೀತಿಯಾದ ಘಟನೆ ಇತ್ತೀಚೆಗೆ ನಡೀತು. ಎಲ್ಲಿ ನಮ್ಮ ಕಾರ್ಕಳದ ಒಬ್ಬ ಯುವಕ ಅಭಿಷೇಕ್ ಅನ್ನುವಂಥವನು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾನೆ. ಜೊತೆಗೆ ಇದು ನನ್ನ ಹತ್ರ ಕೂಡ ಒಂದು ಕಂಪ್ಲೇಂಟ್ ಬಂದಿತ್ತು ಕೆಲವು ದಿನಗಳ ಹಿಂದೆ, ಕೆಲವು ದಿನಗಳಲ್ಲ, ಒಂದು ವರ್ಷದ ಹಿಂದೆ ಅಂತಾನೆ ಹೇಳ್ಬೋದು. ಒಂದು ವರ್ಷದ ಹಿಂದೆ ಕ್ಲಬ್ ಹೌಸ್ ಅನ್ನೋ ಒಂದು ಆಪ್ ಅಲ್ಲಿ ಮಹಾಲಕ್ಷ್ಮಿ ಅನ್ನೋ ಅಂತ ಒಂದು ಹೆಸರಿಟ್ಕೊಂಡು ದಕ್ಷಿಣ ಕನ್ನಡ ಜಿಲ್ಲೆ ಮೂಲದವಳಾದ ಅವಳು ಬೆಂಗಳೂರಲ್ಲಿರ್ತಾಳೆ. ಅವಳು ಒಬ್ಬ ಆ ಕ್ಲಬ್ ಹೌಸ್ ಅನ್ನೋ ಆಪ್ ನಲ್ಲಿ ಒಬ್ಬ ಅಯ್ಯಂಗಾರ್ ಹುಡುಗ, ಅವನು ಬೇರೆ ದೇಶದಲ್ಲಿ ಆಗ್ತಾನೆ ಪಾಪ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾನೆ. ಅವನ್ದು ಎಷ್ಟೋ ಕಷ್ಟಗಳಿದ್ರೂ ಕೂಡ ಒಂದು ಒಳ್ಳೆ ಸಂಬಳ ತಗೊಳ್ತಾ ಇರ್ತಾನೆ. ಇವಳು ಅವನ ಹತ್ರ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಆಪ್ ಅಲ್ಲಿ ಮಾತಾಡ್ತಾ ಅವನ್ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಅವನ ಹತ್ರ ಏನೋ ಹಣವನ್ನ ತಿಂಗ್ಳು ತಿಂಗ್ಳು ಅವಳ ಗ್ರಾಸರೀಸ್ ಖಾಲಿ ಆಗ್ಬಿಟ್ಟಿದೆ ನೋಡು, ನನ್ ಮನೆಯಲ್ಲಿ ಅಡಿಗೆ ಸಾಮಾನೆಲ್ಲ ಖಾಲಿ ಆಗ್ಬಿಟ್ಟಿದೆ, ನನ್ಗೆ ಅಪ್ಪ ಅಮ್ಮ ಇಲ್ಲ ಅಂತೆಲ್ಲ ಸುಳ್ಳು ಹೇಳ್ತಾ ಅವನು ಪಾಪ ಏನೋ ಅವಳ ಒಂದು ವ್ಯಾಮೋಹಕ್ಕೆ ಬಿದ್ದು ಒಂದಷ್ಟು ಹಣನ್ ಕೊಡ್ತಾನೆ. ಆ ನಂತರ ನನ್ ಕಾರ್ ಲೋನ್ ಕಟ್ಟಿಲ್ಲ ಅಂತ ಹೇಳಿ ಏಳ್ ಲಕ್ಷ ರೂಪಾಯಿ, ಬರೋಬ್ಬರಿ ಏಳ್ ಲಕ್ಷ ರೂಪಾಯಿಯನ್ನ ಅವನು ವಿದೇಶದಲ್ಲಿ ಸಾಲ ಮಾಡಿ ಇವಳಿಗೆ ಕಳಿಸ್ಕೊಡ್ತಾನೆ. ಆ ನಂತರ ಗೊತ್ತಾಗತ್ತೆ ಇವಳು ಇವನನ್ನ ಯಾವುದೇ ರೀತಿಯಾದ ಪ್ರೀತಿ ಮಾಡ್ತಾ ಇಲ್ಲ, ಮದ್ವೆ ಮುಂದಕ್ಕೆ ಆಗೋದು ಇಲ್ಲ ಅಂತ.
ಆ ಟೈಮಲ್ಲಿ ಅವನು ಪಾಪ ಆ ಹುಡುಗ ಯುವಕ ಯಾರಿದ್ದಾನೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾನೆ, ಮೇಡಮ್ ಈ ಲೇಡಿ ಮೇಲೆ ಏನಾದ್ರೂ ಕಂಪ್ಲೇಂಟ್ ಮಾಡ್ಬೋದಾ, ಏನಾದ್ರೂ ಮಾಡ್ಬೋದಾ ಅಂತ. ನಾನು ಆಯ್ತು ಮಾಡೋಣ ಅಂತ ಎಲ್ಲ ಹೇಳ್ತೇನೆ. ಆ ನಂತರ ಆ ಲೇಡಿ ಅವ್ರ ಅಕ್ಕನ ಮುಖರ, ಆ ಹುಡುಗನ ಅಕ್ಕನ ಮುಖಾಂತರ ಬ್ಲ್ಯಾಕ್ ಮೇಲ್ ಮಾಡಿ ಅವನನ್ನು ಕಂಪ್ಲೇಂಟ್ ಮಾಡದಾಗೆ ಮಾಡ್ಬಿಡ್ತಾಳೆ. ಆ ಯುವಕ ನನಗೆ ಫೋನ್ ಮಾಡಿ ಹೇಳ್ತಾನೆ, ಮೇಡಮ್ ಇಲ್ಲ ನಾನು ಡ್ರಾಪ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಅವಳು ನನ್ನ ಫ್ಯಾಮ್ಲಿನೆಲ್ಲ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ, ಸೊ ನಾನು ಅದನ್ನ ಅಲ್ಲಿಗೆ ಬಿಟ್ಬಿಡ್ತೇನೆ, ನನಗೆ ಯಾವ ಹಣನೂ ಬೇಡ ಅಂತ ಹೇಳಿ ಪಾಪ ಸುಮ್ಮನಾಗ್ತಾನೆ. ಈ ರೀತಿಯಾದ ಹತ್ತು ಹಲವು ಪ್ರಕರಣಗಳು ಸಮಾಜದಲ್ಲಿ ನಡೀತಾ ಇದೆ. ನೀವು ಯಾವುದೇ ಯುವತಿಯ ಜೊತೆ, ಯುವಕನ ಜೊತೆ, ಅಥವಾ ನೀವು ವಿವಾಹಿತರಾಗಿದ್ದಾರೆ ಅಂತ ಆದ್ರೆ, ವಿವಾಹಿತರು ಅಂತ ಆದ್ರೆ ಯಾವುದೋ ಹೆಣ್ಮಗಳ ಜೊತೆ ಅಥವಾ ಯಾವುದೋ ಒಂದು ಹುಡುಗನ್ ಜೊತೆ ಮಾತಾಡೋ ಮೊದಲು ಆದಷ್ಟು ಜಾಗೃತರಾಗಿರಿ. ಯಾಕಂದ್ರೆ ಇದು ಒಂದು ದಿನ ಎರಡು ದಿನದ ಟ್ರಾನ್ಸಾಕ್ಷನ್ ಆಗಿರಲ್ಲ, ಒಂದು ದಿನದ ಎರಡು ದಿನದ ಕತೆ ಆಗಿರಲ್ಲ, ಮುಂದೊಂದು ದಿನ ಅದು ನಿಮ್ಮ ಮನೆ ಬಾಗ್ಲುವರೆಗೂ ಬರ್ಬೋದು, ನಿಮ್ಮ ಪ್ರಾಣದವರೆಗೂ ಕೂಡ ಬರ್ಬೋದು. ಯಾರದೇ ಜೊತೆಗೆ ನೀವು ಒಂದು ಮಾತುಕತೆ ನಡೆಸ್ಬೇಕು ಅಂತಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಂಬರ್ ಎಕ್ಸ್ಚೇಂಜ್ ಆಗ್ಬೇಕಂದ್ರೂ ಅಷ್ಟು ಜಾಗೃತರಾಗಿರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂಡ್ ಎರಡನೇದು ಇನ್ನೊಂದು ಕ್ರೈಮ್ ಏನಾಗ್ಬೋದು ಅಂತ ಹೇಳಿದ್ರೆ, ಇದು ಹಣದ ವ್ಯವಹಾರ ಹಾಗೂ ನಿಮ್ಮ ಮಾನ ಮರ್ಯಾದೆಯ ಪ್ರಶ್ನೆ. ಭಾರತೀಯರು ಮೊದಲಿಗೆ ಹೆದು ಅಂಜುವಂಥದ್ದೇ ಪ್ರಾಣ, ಪ್ರಾಣಕ್ಕಿಂತ ಹೆಚ್ಚಾಗಿ ಮಾನಕ್ಕೆ, ಹೌದಲ್ವಾ ಸ್ನೇಹಿತರೆ? ಸೊ ನಿಮ್ಮ ಕುಟುಂಬದ ಪ್ರಾಣ, ನಿಮ್ಮ ಮನೆತನದ ಮರ್ಯಾದೆ ಎಲ್ಲ ನಿಮ್ ಕೈಯಲ್ಲೇ ಇರತ್ತೆ. ಸೊ ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟುವರೆಗೆ ಇರ್ಬೇಕು ಅಷ್ಟುವರೆಗೆ ಇರ್ಬೇಕು, ಅಷ್ಟುವರೆಗೆ ಇರ್ಬೇಕು, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ. ಯಾಕಂದ್ರೆ ಈಕ್ವಾಲಿಟಿ ಈಕ್ವಾಲಿಟಿ ಅಂತ ಏನಿದೆ ಇದು ಕ್ರೈಮ್ ಅಲ್ಲೂ ಬಂದ್ಬಿಟ್ಟಿದೆ. ಈ ಕ್ರೈಮ್ ಮಾಡೋರು ಹೆಂಗಸರು ಇದ್ದಾರೆ, ಗಂಡಸರು ಇದ್ದಾರೆ, ಹೆಣ್ಮಕ್ಳು ಇದ್ದಾರೆ, ಗಂಡ್ಮಕ್ಳು ಇದ್ದಾರೆ. ಟೀಮ್ ಮಾಡ್ಕೊಂಡು ಒಳ್ಳೆ ಏನೋ ಒಂದು I T B T company ನಡೆಸೋ ತರ ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ ಬೆಂಗಳೂರಲ್ಲಿ ಒಂದ್ ಅಂತದ್ದೇ ಒಂದು ಕಂಪ್ನಿನ ಸೀಸ್ ಮಾಡಿದ್ರು. ಅಂದ್ರೆ ಪ್ರೈವೇಟ್ ಪೊಲೀಸ್ ಸ್ಟೇಷನ್ ನಡ್ಸ್ಕೊಂಡ್ಬಿಟ್ಟಿದ ನಡೆಸ್ತಾ ಇದ್ದಾರೆ ಅಂದ್ರೆ ನೀವು ನಂಬ್ಲೇಬೇಕಾಗತ್ತೆ. ಯಾಕಂದ್ರೆ ಇವತ್ ಇವತ್ತಿಗೆ ನಮ್ಗೆ ಮೊಬೈಲ್ಗಳಲ್ಲಿ ಅದು ಕಾಲರ್ ಟ್ಯೂನ್ ಆಗಿ ನಮ್ಗೆ ಜಾಗೃತಿ ಮೂಡಿಸ್ತಾ ಇದೆ ಸರ್ಕಾರ. ಹೀಗಿರುವಾಗ ನಾನು ಯಾಕೆ ಜಾಗೃತಿ ಮೂಡಿಸ್ತಾ ಇದ್ದೀನಿ ಅಂದ್ರೆ, ಇನ್ನೂ ಸ್ವಲ್ಪ ಹೆಚ್ಚು ಜನರು ಜಾಗೃತಗೊಳ್ಳಿ ಅಂತ ಹೇಳಿ. ಆಮೇಲೆ ಎರಡನೇದು ಏನ್ ಮಾಡ್ತಾ ಇದ್ದಾರೆ, ಇದು ವೆರಿ ವೆರಿ ಡೇಂಜರಸ್. ಏನಪ್ಪಾ ಅಂದ್ರೆ ಹ್ಯೂಮನ್ ಟ್ರಾಫಿಕಿಂಗ್. ನಿಮ್ಮನ್ನ ಮೋಸ ಮಾಡಿ ಕರ್ಕೊಂಡೋಗಿ ಎಲ್ಲೋ ಮುಂಬೈಯಲ್ಲಿ ಮಾರ್ಬಿಡೋ ಅಂಥದ್ದು, ಅಥವಾ ನಿಮ್ಮ ಆರ್ಗನ್ಸ್ ಅನ್ನ ಕಳ್ತನ ಮಾಡುವಂಥದ್ದು, ಜೊತೆಗೆ ವಿದೇಶಕ್ಕೆ ನಿಮ್ಮನ್ನು ಮಾರಿಬಿಡುವಂಥದ್ದು, ಈ ರೀತಿಯಾದ ಪ್ರಕರಣಗಳು ಕೂಡ ಅಲ್ಲೊಂದು ಇಲ್ಲೊಂದು ಕಂಡು ಬರ್ತಾ ಇದೆ. ನಿಮ್ಮ ಮಕ್ಕಳನ್ನ ಕದ್ಕೊಂಡು ಹೋಗಿ, ಅಂದ್ರೆ ನಿಮ್ಮದೇ ಮುಖಾಂತರ ನಿಮ್ಮ ಮನೆ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗಿ ಎಲ್ಲೇ ಎಲ್ಲೋ ಒಂದ್ ಕಡೆ ಭಿಕ್ಷೆ ಬೇಡಕ್ ಬಿಡೋ ಅಂಥದ್ದು, ಈ ರೀತಿಯಾದ ಘಟನೆಗಳು ಕೂಡ ನಡೀತಾ ಇರೋದ್ರಿಂದ ಆದಷ್ಟು ಆದಷ್ಟು ಸೋಷಿಯಲ್ ಮೀಡಿಯಾ ಅನ್ನುವಂತಹ ಈ ಜಾಲತಾಣದಲ್ಲಿ ನೀವು ಹೆಚ್ಚು ಹೆಚ್ಚು ಜಾಗೃತರಾಗಿರ್ಬೇಕು. ಎಷ್ಟು ಸೋಷಿಯಲ್ ಮೀಡಿಯಾ ನಿಮಗೆ ಇನ್ಫಾರ್ಮೇಟಿವೋ ಅಷ್ಟೇ ಡೇಂಜರಸ್ ಕೂಡ ಹೌದು. ಯಾಕಂದ್ರೆ ಈ ಹೆಣ್ಮಕ್ಳು ಏನಿದ್ದಾರೆ, ಈ ಹೆಣ್ಮಕ್ಳನ್ನ ಮುಂದೆ ಇಟ್ಕೊಂಡು ಆಟ ಆಡುವಂತಹ ಅಥವಾ ಈ ಜಾಲತಾಣಗಳ ದಂಧೆಗಳನ್ನ ನಡೆಸುವಂಥದ್ದು ಹೆಚ್ಚಾಗ್ಬಿಟ್ಟಿದೆ. ಯಾಕಂದ್ರೆ ಸುಮಾರು ಜನ ಇದ್ರ ಬಗ್ಗೆ ಅವೇರ್ನೆಸ್ ಕೊಡ್ತಾ ಇದ್ದಾರೆ, ಎಷ್ಟೋ ಕಂಪ್ಲೇಂಟ್ಗಳಾಗ್ತಾ ಇವೆ ಆಗ್ತಾ ಇವೆ. ಆದ್ರೂ ಕೂಡ ನಮ್ ಜನ ಎಚ್ಚೆತ್ಕೊಳ್ತಾ ಇಲ್ಲ. ಸಿ ಆ ಸಂಘಟನೆಗಳು ಸುಮಾರಿವೆ. ನಮ್ಮ ಹಿಂದೂ ಸಂಘಟನೆಗಳಿರ್ಬೋದು ಅಥವಾ ಬೇರೆ ಸಂಘಟನೆಗಳಿರ್ಬೋದು, ಇದ್ರ ಬಗ್ಗೆ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೋದು. ಅದ್ ಸ್ನೇಹಿತರೆ, ಈ ರೀತಿಯಾದ ಘಟನೆಗಳು ನಡಿಬಾರ್ದು ಅಂತ ಆದ್ರೆ ನಾವು ಮತ್ತಷ್ಟು ಎಚ್ಚೆತ್ಕೊಳ್ಬೇಕು, ಮತ್ತಷ್ಟು ಜನರಿಗೆ ಈ ವಿಚಾರಗಳನ್ನ ಹಬ್ಬಿಸ್ಬೇಕು. ಜೊತೆಗೆ ಆ ಕೆಲವು ಅಮಾಯಕ ಹೆಣ್ಮಕ್ಳು ತಮ್ಮ ಒಡವೆಗಳನ್ನ ಕಳ್ಕೊಳ್ಳುವಂಥದ್ದು, ತಾವು ಮನೆ ಬಿಟ್ಟು ಹೋಗ್ಬಿಟ್ಟು ಮತ್ತೆ ವಾಪಸ್ ಮನೆಗ್ ಬರಕ್ ಆಗದೆ ಇರುವಂತ ಪರಿಸ್ಥಿತಿಗಳನ್ನ ಸೃಷ್ಟಿ ಮಾಡ್ಕೊಳ್ಳುವಂಥದ್ದು, ಆ ಮದ್ವೆ ಆಗಿರೋ ಹೆಣ್ಮಕ್ಳು ಇನ್ಯಾವುದೋ ಆ ಗಂಡ್ ಗಂಡು ಹುಡ್ಗನ್ ಜೊತೆ ಅಫೇರ್ ಇಟ್ಕೊಂಡು ಓಡೋಗುವಂಥದ್ದು, ವಾಪಸ್ ಮನೆಗ್ ಬರೋಂಗಿಲ್ಲ, ಅಲ್ಲಿ ಇರೋಂಗಿಲ್ಲ. ಇತ್ತೀಚೆಗೆ ನಾವು ನೋಡಿದ್ವಿ, ಅದೇನೋ ಸಂಜು, ಲೀಲಾ, ಸಂತು ಈ ರೀತಿಯಾದ ಸ್ಟೋರಿಗಳೆಲ್ಲ ಜಾಸ್ತಿ ಆಗೋದಕ್ಕೆ ಕಾರಣನೇ ಈ ರೀತಿಯಾದ ಆ, ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮನ್ನು ತಾವು ಹೆಚ್ಚು ತೊಡಗಿಸ್ಕೊಂಡು, ಅಂದ್ರೆ ಈ ರೀತಿಯಾದ ಬೇಡದ ಒಂದು ವಿಚಾರಗಳಲ್ಲಿ ಜಾರ್ಕೊಳ್ಳೋದ್ರಿಂದ, ಆ, ಅದ್ ಸಿಲುಕೊಳ್ಳೋದ್ರಿಂದ ಆಗುವಂಥದ್ದು. ಆದಷ್ಟು ನೀವು ಇದರಿಂದ ದೂರ ಉಳ್ಕೊಳ್ಳಿ ಅನ್ನೋದಕ್ಕೆ ಈ ವಿಡಿಯೋ ಮಾಡಿದ್ದೇನೆ. ಆ, ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ನಾನು. ಸೊ that ನೀವೆಲ್ಲರೂ Shailaja Amarnath YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದೊಂದು ಮರಿಬಾರ್ದು. ಆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you for watching this video. Thank you friends.